ಸ್ನೇಹಿತರೆ, ನಾನು ನಿಮ್ಮ Himapayaniga. ಈಗ ವಿಷಯ ಏನು ಅಂದರೆ, ಈ ಲ್ಯಾಂಡ್ ಸ್ಲೈಡ್ಗಳು ತುಂಬ ಆಗ್ತಾ ಇರತ್ತಲ್ಲ, ಅದ್ರ ಬಗ್ಗೆ ಏನೋ ಒಂಚೂರು ಹೇಳೋದಕ್ಕೆ ಅಂತ ಹೊರಟೆ. ಇವಾಗ ನೀವು ನೋಡ್ತಾ ಇರೋದು ಇಲ್ಲೊಂದು ದೊಡ್ಡ ಹಳ್ಳಿ ಇದೆ. ಈ ಪೂರ್ತಿ ಹಳ್ಳಿ ಏನಿದೆ, ಈ ಹಳ್ಳಿ ಹೆಸರು ಕುಲಿಂಗ್ ಅಂತ. ಈ ಹಳ್ಳಿ, ಇಡೀ ಹಳ್ಳಿ ಆ ಸೈಡು ಅಲ್ಲಿ ಸ್ಲೈಡ್ ಆಗ್ತಾ ಇದೆ ನೋಡಿ. ಇಡೀ ಹಳ್ಳಿ ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಪೂರ್ತಿ ಕೆಳಗಡೆಗೆ ಹೋಗತ್ತೆ ಅನ್ನೋ ಕಾರಣಕ್ಕೆ ಇಡೀ ಹಳ್ಳಿಯನ್ನ ಅಬ್ಯಾಂಡನ್ ಮಾಡಿ ಕೇಂದ್ರ ಸರ್ಕಾರದವರು ಅವ್ರಿಗೆ ಹಣ ಕೊಟ್ಟು ಅಲ್ಲಿ ಇನ್ನೊಂದು ಹಳ್ಳಿ ಕಾಣಿಸ್ತಾ ಇದೆ ನೋಡಿ ಮೇಲೆ, ದಿದಿನಾ ಅಂತ ಅದ್ರ ವಿಲೇಜ್ ಹೆಸರು. ಇದು ಕುಲಿಂಗ್ ಅಂತ. ಕುಲಿಂಗಿಂದ ಎಲ್ಲರೂ ದಿದಿನಾಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಇಡೀ ಹಳ್ಳಿ ಇನ್ನೊಂದು ಕೆಲವೇ ದಿನಗಳಲ್ಲಿ ಬಿದ್ದು ಹೋಗೋ ಸಾಧ್ಯತೆ ಇದೆ. ಎಲ್ಲ ಖಾಲಿಯಾಗಿದ್ದಾರೆ ಜನ ಇಲ್ಲಿ. ಸ್ನೇಹಿತರೆ, ಹಿಮಾಲಯದ ಬಗ್ಗೆ ಈ ಥರದ ಹಲವಾರು ಇನ್ಫಾರ್ಮೇಷನ್ಗೆ ದಯವಿಟ್ಟು ಹಿಮಪಯಣಿಗಾನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತೆ ಮರಿಬೇಡಿ. Thank you.